ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತ.
Hi, hello, welcome and welcome back to our YouTube channel.
ಇವತ್ತೆಲ್ಲಿಗೆ ಹೋತಿತ್ತಂದ್ರೆ Chotu birthday ಇವತ್ತು.
ಇವತ್ತು ಅತ್ತಿಗೆ ಎರಡನೇ ಮಗನ ಬರ್ಡೇ ಚೋಟು. ಸನ್ವಿತ್ ಹೆಸರು, ಚೋಟು ಅಂತ ಕರೀತ್ ನಾವು. ಅವನ್ದು ಇವತ್ತು ಮೂರನೇ ವರ್ಷ.
ಮೂರನೇ ವರ್ಷದ.
ಮೂರನೇ ವರ್ಷದ ಬರ್ಡೇ. ಸೊ ಮನೆಯವರೆಲ್ಲ ಹೊರಟಿತ್ತು ನೈಟ್ ಪಾರ್ಟಿಗೆ.
ಅಕ್ಕ ಬಾವ ಅವರೀಗ.
Celebration ಭಾವನ ಮನೆಯಲ್ಲಿ. ಸೊ ಎಲ್ಲರೂ ಹೊರಟಿತ್ತು ಈಗ.
ಹೆಂಗ ಅತ್ತಿ ಏನು ಅಲ್ಲಿ ಕಾಣ್ತೀನಿ.
ಪಾರ್ಟಿ
ಸಣ್ಣದಾಗಿ.
ಸೋನು, ಚೋಟುಗೆ ವಿಶ್ ಮಾಡಿ.
Happy birthday, Chotu.
ಗಟ್ಟಿ.
Happy birthday, Chotu.
Happy birthday Chotu.
ಅತ್ತಿ ಎಲ್ಲ ರೆಡಿ ಆಯ್ರ?
ಹಾಯ್.
ಹಾ,
ಹ್ಯಾಪಿ ಬರ್ತ್ಡೇ.
ಮಾಯು ರೆಡಿ ಆಯ್ರಿ ಈಗ. ಮಾಯ್, ಚೋಟು ವಿಶ್ ಮಾಡಿ. Happy birthday.
Happy birthday, Chotu.
ಇವತ್ತಿನ ಔಟ್ಫಿಟ್ ಇದೆ.
ಇವತ್ತಿನ ಪಾರ್ಟಿ ಔಟ್ಫಿಟ್ ನಮ್ದು ಹಿಂಗಿತ್ತು. ಇದು ನಾನೇ ಸೆಲೆಕ್ಟ್ ಮಾಡಿ ಹೈಕಣಿ ಅಂತ ಹೇಳುತ್ತೆ. ನಂದು ಹಿಂಗಿತ್ತು.
Matching matching.
Matching. ಇದು ಸ್ವಲ್ಪ ನಾನು ಸ್ವಲ್ಪ ರೆಡ್, ಇದು ಸ್ವಲ್ಪ ಪಿಂಕ್ ಥರ ಆಗುತ್ತೆ. ಹೊರಡುವ.
ಹೊರಡುವ, ಟೈಮ್ ಆಯ್ತಲ್ಲ.
ಇವತ್ತಿನ ಬರ್ಡೇ ಬಾಯ್ ಇವನೇ ಚೋಟು.
ಬತ್ತ ಬತ್ತ ಬಂದಾಗ.
ಡೆಕೋರೇಷನ್ ಕಾಣಿ, ಒಂದು ಬರ್ಡೇ ಡೆಕೋರೇಷನ್. ಕೇಕ್ ಕೇಕ್ ತೋರಿಸು. ಚೋಟು ಫೇವ್ರೇಟ್.
ಇದು ಕೇಕ್ ನನ್ನ ಫ್ರೆಂಡಿದ ಅಕ್ಕ ಮಾಡೋದು. ನೆಕ್ಸ್ಟ್ ಬ್ಲಾಗ್ ಅದು ಕೇಕ್ ಮೇಕಿಂಗ್ ವಿಡಿಯೋ ಹಾಕ್ತೇನೆ ಅವ್ರ ಪೇಜ್ ಹಾಕಿ.
ಫೇವ್ರೇಟ್ ಕಾರ್ಟೂನ್.
ರೀಸೆಂಟ್ಲಿ ಸ್ಟಾರ್ಟ್ ಮಾಡೋದು, ನಾಳೆ ಶಾಪ್ ಓಪನ್ ಅವರು.
ಚೋಟು ಫೇವ್ರೇಟ್ ಕಾರ್ಟೂನ್.
ಏ, ಹೆಸರು ಇಳಿತೆ ನಿಂದ ಚೋಟು ಹಾಕಿ.
ಹಾಕ್ಲ್ಯಾ? ಬರ್ಡೇ ಅಂತ.
ಕೇಕ್ ಕಟ್ ಮಾಡ್ಕಷ್ಟೇ ಒಟ್ಟೊಳಗೆ.
ಕಡಿಗೆ ಚೋಟು, ಈಗ ಈಚೆ ಬಾ. ಕಡಿಗೆ.
ಕಡಿ ಕಟ್ ಮಾಡಿ ಈಚೆ ಬಾ. ಅಲ್ಲ, ಇಲ್ಲ ಹಾಕಿ, ಅದೇ ಕೇಕಲ್ಲಿ ಹಾಕಿರಿ ಇದ್ರ ಕಡೆ ಇದರಲ್ಲಿ. ಅತ್ತಿ ಅಕ್ಕ ಎಲ್ಲ ಬಂದ್ರು, ಇನ್ನು ಅಮ್ಮ ಆಮೇಲೆ ದೊಡ್ಡ ಅತ್ತಿ ಬಂತು.
ಅಮ್ಮ ಬತ್ರಿ, ಅಮ್ಮ ಬಂದಿರಲ್ಲಿರಿ ಮಾಯೊಟ್ಟಿ ಬತ್ರಿ.
ಹಂಗಾರೆ ಜೀವನ್ ಪೂರ್ತಿ ಎಡಿಟ್ ಮಾಡ್ತಾ.
ಜೀವನ್ ಪೂರ್ತಿ ಎಡಿಟ್ ಮಾಡ್ಕೊತು. ಬರ್ಡೇ ಬಾಯ್ ಅಲ್ಲಿ ಕತ್ಲಿ ಐತೆ ಯಾರಿಗೆ ಚೋಟು.
ಹಂಗಲ್ಲ.
ಬರ್ಡೇ ಬಾಯ್ ಇವನೇ.
ಹಾಯ್, ನನ್ನ ಬರ್ತಡೆ ಬಾ ಬನ್ನಿ ಅಂದಳು ಎಲ್ಲರಿಗೆ. ಬರ್ತಡೆ ಬನ್ನಿ ಅಂದಳು. ಅಮ್ಮಲ್ಲ ಈಗ ಬಂದು ಅತ್ತೆ ಬಂದು.
ಹತ್ರ ಹಾಕಿಲ್ಲ.
ಬರ್ತಾಳೆ ಈಗ. ಕೇಕ್ ಕಟಿಂಗ್ ಮಾಡ್ತ್ರಿ.
ಇವನೇ ಅದರಲ್ಲ ಏನೇ.
ಯಾಕೆ ಚೋಟದೆ ಚೋಟ?
ಬರ್ತ್ಡೇ ಸ್ಟಾರ್ಟ್ ಆಯ್ತು ಸನ್ವಿ.
ಚೂರಿ.
ಮಗಿನಪ್ಪ, ಎಂತ ಸ್ಪೆಷಲ್ ಅಂತ ಹೇಳ್ತಾರೆ?
ಸ್ಪೆಷಲ್ ಬಿರಿಯಾನಿ.
ಆಗ ಬಿರಿಯಾನಿ ಮುಗ್ಸದ?
ಅದೇ ಸ್ಪೆಷಲ್. ರಜಿ ಇವತ್ತು ರಜಿ. ಆ ಲೈಟ್ ವೈರ್ ಇಲ್ಲ, ವೈರ್ ಮನೆಗೆ.
ಲೈಟ್ಸ್ ಹಾಕಲ್ಲ.
ಅಲ್ಲೇ ಇತ್ತು wire.
Chotu mother and father. ಸಂಚು ಹೋಗ. ಫ್ಲಾಶ್ ಇಟ್ಕೊಳ್ಳಿ.
ಇದು ಮ್ಯಾಚ್ ಬಾಕ್ಸ್ ಕೊಡಿ.
ಕಲ್ಲು ಕಲ್ಲು ಇದ್ ಮಾಡಿ. ಹೋಯ್ ಹೋಯ್, ಕಲ್ಲು ಕಲ್ಲು ಇದ್ ಮಾಡಿ, ಕಲ್ಲು ಕಲ್ಲು ಇದ್ ಮಾಡಿ ಬರ್ಸ್ತಿರಲ್ಲ ಅದ್ ಮಾಡಿ. ಕಲ್ ಕಲ್ಲಿ ಜಪ್ಪಿ ಬರ್ಸ್ತಿರಲ್ಲ ಅದ್ ಮಾಡಿ. ಹೊಟ್ಟುದಿಲ್ಲ.
Happy birthday to you, happy birthday.
Starting ಇವರಿಂದಾನೇ ಆಯ್ತು ಇಲ್ಲ.
Happy birthday to you, Chotu. Happy birthday to you.
ಅವ ಆಡ್ತದ್ರ ಈಗ. ಸಾಮ ತುರ್ಕಿ ಬಾಯ್ ಆತ.
ಅವ್ನು ತಿಂಬುದ್ರೆ ಬಿಸಿ. ಏ ಹಾಕು, ತಕೋ ಚೋಟು ಗಿಫ್ಟ್.
ಅಜ್ಜ, ನಾನು ಅದೇ ಉಂಗ್ರ ಹಾಕ್ತಾಳ ಕಾಣ್ತಿದ್ದೆ ನಾನು ಕೈ ತಕೊಂಡು.
ಇಲ್ಲ ಇಲ್ಲ ಚೋಟ ಇಲ್ಲ.
ಆ ತಿನ್ಸ ತಿನ್ಸ.
ಈಚೆ ಕಣಿ ಮಾವ.
<laughs>
ಬೇಡ ಆಯ್ತಾ? ಚೂರು.
ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು ಈಗ.
ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು, Celebration ಎಲ್ಲ ಆಯ್ತು.
ಇನ್ನ ಸಣ್ಣ ಸಣ್ಣ ಪೀಸ್ ಮಾಡಿ ಎಲ್ಲರಿಗೆ ಹಂಚಿ ತಿಂದು ಕೇಕ್ ರಿವ್ಯೂ ಒಂದು ಕೇ ಅಂತ ಎಲ್ಲರ ಹತ್ರ ಹೆಂಗಿತ್ತು ಕಂಬ.
ಫೋಟೋಸ್ ಎಲ್ಲ ತೆಗಿ, ಫೋಟೋಸ್ ಎಲ್ಲ ಆಯ್ತು ತೆಕ್ಕಂತ ಫ್ಯಾಮಿಲಿ ಎಲ್ಲ Celebration ಎಲ್ಲ ಮುಗೀತು.
ಇನ್ನೇನಾದ್ರು ತಿಂಬುದು ಉಂಬುದು ಮನೆಗೆ ಹೋಗುದು ಅಷ್ಟೇ. ಕಾಣಿ ಯಾರೆಲ್ಲ ಬಂದಿರ್ ಕಾಣಿ ಮಕ್ಕಳು ಸುಮಾರು.
ಸೂಪರ್ ಹೀರೋ ಮಾವ, ಸೂಪರ್ ಹೀರೋ ಮಾವನ ಅಪ್ಪನ್ ತೋರ್ಸು, ಸೂಪರ್ ಹೀರೋ ಮಾವನ್ ತೋರ್ಸು.
ಮಾವನಪ್ಪ. ಕೇಕ್ ಎಲ್ಲ ಕಟ್ಟಾಯಿ ಎಲ್ಲರಿಗೀಗ ವಿತರಣೆ ಸಮಾರಂಭ.
ಗಿಟಾರ್ ಒಂದೊಂದು ಒಂದೊಂದು.
ಹೆಂಗ್ ಮಾಡಿರಿ ಕೇಕ್?
ಸೂಪರ್ ಇದೆ ಕೇಕ್.
ಹಾ.
ಕೇಕ್ ಸೂಪರ್ ಇದೆ.
ಅಲ್ಲ, ಸಖತ್ ಮಾಡಿರಿ ಮಾತ್ರ ಕೇಕ್. ಅದು ಕೇಕ್ ಹೆಂಗೈತೆ? ಹಾ, ಅದೇ ಕೇಕ್ ಹೆಂಗೈತೆ? ಪವನ್ ಅಕ್ಕ ಮಾಡೋದಿದು. ಹಾ, ಹೆಂಗೈತೆ ಕೇಕ್?
ಒಳ್ಳೆ ಸೂಪರ್.
ಕೇಕ್ ಹೆಂಗೈತೆ? ಆಗ ನಾಚ್ಕಡ್ದಾಗ ತಗಣಿ ತಿಂದು ಹೇಳಿ ಹೆಂಗಿತ್ತು, ಟೇಸ್ಟ್ ಮಾಡಿ ಕಮ್ಮ. ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು, ಕೇಕ್ ತಿಂದು ಆಯ್ತು. ಈಗ ಊಟ ಮಾಡಿ ಹೋಗ್ಬೇಕು. ಊಟ ಊಟ. ಹಾ.
ನನ್ನನ್ನು ಬಿಟ್ಟು ಬ್ಲಾಗ್ ಮಾಡೋ ಸ್ಟಾರ್ಟ್ ಮಾಡಿರಿ ಈಗ. ಈಗ ನನ್ನ ಚಾನಲ್ ಹೆಸರೇ ಚೇಂಜ್ ಆಗ್ತಂಡು ಡೌಟ್, ಸುನಿಲ್ ವ್ಲಾಗ್ಸ್ ಇನ್ ಕನ್ನಡ ಆಗ್ತಂಡು ಡೌಟ್ ಸದ್ಯದಲ್ಲಿ.
ಹೌದಪ್ಪ.
ಫಸ್ಟ್ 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 ಮಾತಾಡೋದಿಲ್ಲ ಅಂತ ಹೇಳಿ ಈಗ ನನ್ಕಿಂತ ಜಾಸ್ತಿ ಸ್ವರ ಬರ್ತಿತ್ತು ಬ್ಲಾಗ್ ಅಲ್ಲಿ.
ಅದು ಹಂಗೆ ಹೋತ ಹೋತ ಅಭ್ಯಾಸ ಅದು.
ಅದೇ ಸದ್ಯದಲ್ಲೇ ಹೆಸರು ಚೇಂಜ್ ಆಗ್ತಿ ಈಗ, ಸುನಿಲ್ ವ್ಲಾಗ್ಸ್ ಇನ್ ಕನ್ನಡ ಅಂತ.
ಇಬ್ಬರು ದೊಟ್ಟೆ ಇಡುವ. ಹಾ, ಊಟ ಸೆಟಪ್ ಎಲ್ಲ ರೆಡಿ ಆಗಿದೆ. ಬಿರಿಯಾನಿ, ಮೊಸರು ಬಜ್ಜಿ, ಚಿಲ್ಲಿ, ರೈಸ್, ಟೊಮೆಟೊ ಸಾರು. ಮಕ್ಕಳ ಸೈನ್ಯ ಬರ್ರೋ ಬರ್ರೋ ಬರ್ರೋ.
ಸುಂದರಮ್ಮ ಬಂದಾಳ.
ನಾವು ಹಂಗೆ ಒಂದು ಊಟ ಮಾಡಿಬಿಡುವ.
ಅಲ್ಲಿ ಚೇರ್ ತಗೊಂಡೆ ಜಾರುತ್ತಾ ಇದ್ದಾರೆ.
ನಾನು ನನ್ಕಿಂತ ಮುಂಚೆ ಬಂದಿರ, ನನ್ಕಿಂತ ಮುಂಚೆ ಬಂದಿರ ಯಾರು ಬಂದು?
ಇದೆ, ಸಾಕು.
ಬಿರಿಯಾನಿ ಹಾಕಿ ಬಂದು ಸ್ಟಾರ್ಟ್ ಆಯ್ತು.
ಅಡ್ಗೆ ಎಲ್ಲ ಮಾಡದ್ದು ಮಾವನೇ, ಮನೆಗೆ ಮಾಡೋದು
ಮನೆಗೆ ಮಾಡೋದು ಪಪ್ಪ, ಅಲ್ಲಿಂದ ಮತ್ತೆ ಈ ಕಡೆ ಶಿಫ್ಟ್ ಮಾಡೋದು.
ಮಾವನೇ ಮಾಡೋದು ಅಡ್ಗೆ. ಮಾವಲ್ಲಿದ್ರೆ ಕಣಿ ಮಾವನ್ ತೋರ್ಸು. ಮಾವನ್ ಊಟ ಆತಿ. ಮಾವನೇ ಮಾಡೋದು ಅಡ್ಗೆ ಎಲ್ಲ. ಎಂತ ಬಿರಿಯಾನಿ ಚಿಲ್ಲಿ
ಚಿಲ್ಲಿ ಮತ್ತು ನಾರ್ಮಲ್ ವೈಟ್ ರೈಸು, ಟೊಮೆಟೊ ಸಾರು.
ಒಳ್ಳೆ ಆಯ್ತು, ಸಖತ್ತಾಯ್ತು.
ಒಳ್ಳೆ ಮಾಡೋದು.
ಅವ್ರು ಒಳ್ಳೆ ಮಾಡ್ತಾರೆ ಅಡ್ಗೆ ಮಾವ.
ಬರ್ತಡೇ ಎಲ್ಲ ಆಯಿತು,
ಎಂತ ಸುಮ್ಮನೆ ಗಿಡನೆಲ್ಲ ಸಾಯಿಸ್ತ್ರಿ.
ಮನೆಗೆ ಹೊರಟಿದ್ದಿ. ಬರ್ತಡೇ ಇಷ್ಟು ಬಾ ಮತ್ತೆ ಬಾಯ್ ಬಾಯ್ ಬತ್ತ.
ಮನೆಯವರೆಲ್ಲ ಮುಂದೆ ಕಾರಿಗೆ ಹೊರಟ್ರು,
ಅಮ್ಮ ಪಪ್ಪ ಎಲ್ಲ ಹಾರ್ ಮುಂದೆ ಬಾವ ಕರ್ಕೋತಿದ್ರು. ನಾವು ಕುಂದಾಪುರಕ್ಕೆ ಹೋತ್ತ, ಮತ್ತೆ ನಾಳೆ ಬೆಳಗ್ಗೆ ಪಪ್ಪ ಅನ್ಕಂಡು
ಮುಂದೆ ಕಾರಿಗೆ ಹೋತಿದ್ರು, ನಾವು ಹಿಂದ್ ಗಾಡಿಯಲ್ಲಿ ಬರ್ತಾ ಇದ್ರು.
ಕಂಡ್ರಲ್ಲ ಬರ್ತಡೇ ಎಲ್ಲ. ಅಲ್ಲಿಂದ ಮನೆ ಬಂತು ಕಡೆಗೆ ಅವರು.
ಬರ್ಡೇ ಎಲ್ಲ Celebration ಎಲ್ಲ ಹೆಂಗಾಯ್ತಲ್ಲ ಅನ್ಕಂಡ್ರೆ ಎಲ್ಲ ಎಲ್ಲ ಬಂದಿದ್ದರು. ಬಾವನ್ ಫ್ಯಾಮಿಲಿ ನಾವೆಲ್ಲ ಹೋಗಿದ್ದಿತ್ತು.
ನಮ್ಮ ಫ್ಯಾಮಿಲಿ ಬಾವನ ಫ್ಯಾಮಿಲಿ ಇತ್ತು. ಆಮೇಲೆ ಅವರು ನಮ್ಮ ಅಮ್ಮ ಎಲ್ಲ ಆ ಕಡೆ, ಅಕ್ಕ ಬಾವೆಲ್ಲ ಈ ಕಡೆ ಬಂದರು, ಮನೆಗೆ ಬಂದರು. ನಾವು ಈಚೆ ಕುಂದಾಪುರ ಬಂತು. ಈ ನಾಳೆಗೂ ಒಂದು ಫಂಕ್ಷನ್ ಇತ್ತು, ಅದು ಬರ್ತಡೇನ ಅಣ್ಣಂದು first year ಬರ್ತಡೆ ಅಣ್ಣನ ಮಗುದ.
ಅದು birthday, first year birthday ಅದು.
ಅದು ಬೇರೆ ಬ್ಲಾಗ ಬರ್ತದೆ, ಅದನ್ನು ನೆಕ್ಸ್ಟ್ ಬ್ಲಾಗ ಬರ್ತದೆ. ಕೇಕ್ ಹೆಂಗೈತೆ?
ಕೇಕ್ ಒಳ್ಳೆ ಇತ್ತು.
ಒಳ್ಳೇದಲ್ಲ ಕೇಕ್ ಮಾತ್ರ ಒಳ್ಳೆ ಮಾಡಿರ. ನಾಳೆಗೆ ಅಂಗಡಿ ಓಪನ್ ಕಟ್ಕೇರೆಲ್ಲ ಬೇಕ್ರಿ ನಾಳೆ ಓಪನ್ ಮಾಡ್ತಿದ್ರು ಅವರು.
ಇವ್ರ ಮನೆ ಹತ್ರನೇ.
ಈ ಇಷ್ಟು ದಿನ ನಾರ್ಮಲ್ ನಾವು ಕೇಂಡಲ್ ಮಾಡಿ ಕೊಡ್ತಿದ್ರು. ನನ್ನ ಫ್ರೆಂಡಿದೆ ಅಕ್ಕ, ನಾನು ಅದು ಸಪ್ರೇಟ್ ವೀಡಿಯೋ ಮಾಡ್ತೇನೆ, ಅದನ್ನು ಕೇಕ್ ಮಾಡೋತ್ತಿಗೆ ಒಂದು ಹೇಳಿದೆ ನಾನು, ಅದನ್ನು ಮಾಡ್ತೇನೆ. ಬಟ್ ಟೇಸ್ಟ್ ಮಾತ್ರ ಒಳ್ಳೆ ಇತ್ತು. ಒಂದು ಸತಿ ಆರ್ಡ್ರ್ ಮಾಡಿ ಕಾಣಿ, ನಾನು ನೆಕ್ಸ್ಟ್ ಹೇಳ್ತೆ ಈಗ ಆರ್ಡರ್ ಎಲ್ಲ ಬಿಟ್ಟಲ್ಲ.
ಸೊ ಕೋಟೇಶ್ವರ, ಕುಂದಾಪುರ ಈ ಥರ ಸರೌಂಡಿಂಗ್ ಇದ್ದವರೆಲ್ಲ ಸೊ ಆರ್ಡ್ರ್ ಕೊಡ್ಲಕ್ಕ ಒಳ್ಳೆ ಮಾಡ್ತಾರೆ.
ಒಳ್ಳೆ ಒಳ್ಳೆ ಟೇಸ್ಟ್, ಒಂದು ಸತಿ ಟೇಸ್ಟ್ ಮಾಡಿ ಕಾಣಿ ನಾನು.
ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಯಾವ ಥರ ಇದ್ರಲ್ಲಿ ಬೇಕು, ಆ ಥರ ಒಳ್ಳೆ ಮಾಡಿ ಕೊಡ್ತಾರೆ. ನಾನು ಅಲ್ಲ ಕಂಡೆ ನಿನ್ನೆ ಎಲ್ಲ ಸುಮಾರು ಕಂಡೆ.
ಪ್ರತಿಯೊಂದು ಇತ್ತು. ಸುಮಾರು ನಮಗೆ ಆಪ್ಷನ್ ಕೊಟ್ಟಿದ್ದೀರಿ, ಬಟ್ ಆ ಗಂಡಿಗೆ ಮಿಕ್ಕಿ ಮೌಸ್ ಅಂತಿದ್ನ, ಬಟ್ ಮಿಕ್ಕಿ ಮೌಸ್ ಇರಲಿ ಅಂತ ಹೇಳಿ ಮಾಡಿಸೋದು. ಬಟ್ ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.